ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ನಿನ್ನೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕ್ಲಾಸ್ ತಗೋತಾರ ಕಿಚ್ಚ ಸುದೀಪ್ ಅವರು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಮಾಡ್ತಾನೆ ಇದ್ರಿ. ಆ್ಯಂಡ್ ನನ್ನ ಪ್ರಕಾರ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿಗೆ ಆಟದ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಕ್ಲಾಸ್ ತಗೊಳ್ಳೋದಿಲ್ಲ ಅಂತ ಹೇಳಿದೆ. ಕರೆಕ್ಟಾಗೇ ಹೇಳಿದ್ದೀನಿ ಅಂತ ನನ್ನ ಅಭಿಪ್ರಾಯ ಇದೆ. ಯಾಕೆ ಅಂದರೆ ಕಿಚ್ಚ ಸುದೀಪ್ ಅವರು ಆಟದ ವಿಚಾರವಾಗಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಕ್ಲಾಸ್ ತಗೊಂಡಿಲ್ಲ. ರಾಶಿಕಾ ಅವ್ರಿಗೂ ಕ್ಲಾಸ್ ತೊಗೊಂಡ್ರು, ಆಟದ ವಿಚಾರವಾಗಿಯೇ ರಾಶಿಕಾ ಅವ್ರಿಗೂ ಕ್ಲಾಸ್ ತೊಗೊಂಡ್ರು. ಹಾಗೆ ಆಟದ ವಿಚಾರವಾಗಿಯೇ ಅಶ್ವಿನಿ ಗೌಡ ಅವ್ರಿಗೂ ಕೂಡ ಕ್ಲಾಸ್ ತೊಗೊಂಡ್ರು. ಅಂದರೆ ಆಟ ಆಡುವಂತಹ ಭರದಲ್ಲಿ ನೀವು ಈ ರೀತಿ ಮಾತಾಡಿದ್ದು ಸರಿನಾ ಅಂತ ಹೇಳಿ ಆಟದ ವಿಚಾರವಾಗಿಯೇ ಅಶ್ವಿನಿ ಗೌಡ ಅವ್ರಿಗೂ ಸಹ ಕ್ಲಾಸನ್ನು ತೊಗೊಂಡ್ರು. ಹಾಗೆ ಚೈತ್ರಾ ಕುಂದಾಪುರ ಅವ್ರಿಗೂ ಸಹ ಅವ್ರು ಆಡಿದಂತಹ ರೀತಿಗೋಸ್ಕರನೇ ಒಂದು ಕ್ಲಾಸನ್ನು ತೊಗೊಂಡ್ರು ಅಂತ ಹೇಳ್ಬೋದು. ಅಶ್ವಿನಿ ಗೌಡ ಅವ್ರಿಗೆ ಪರ್ಚಿರೋದಾಗಿರ್ಬೋದು, ತೂ ಅಂತ ಉಗ್ದಿದ್ದಾಗಿರ್ಬೋದು, ಅಥವಾ ಗಿಲ್ಲಿದ್ದಾಗಿರ್ಬೋದು. ಸೊ ಇದೆಲ್ಲ ವಿಚಾರಕ್ಕೂ ಸಹ ಆಟ ಆಡುವಂತಹ ಭರದಲ್ಲಿ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ ಹೇಳಿ ತಪ್ಪುಗಳನ್ನು ಬಿಡಿಸಿ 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 ಹೇಳ್ತಾ ಅವರೆಲ್ರಿಗೂ ಸಹ ಕ್ಲಾಸ್ ತೊಗೊಂಡ್ರು ಅಂತ ಹೇಳ್ಬೋದು. ಬಟ್ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರಿಗೆ ಆಟದ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಕ್ಲಾಸನ್ನು ತಗೊಂಡಿಲ್ಲ. ಯಾಕಂದರೆ ಡಿಸಿಷನ್ ಮೇಕಿಂಗಲ್ಲಿ ಅವಳು ತುಂಬಾ ತಪ್ಪು ಮಾಡಿದ್ದಾಳೆ ಅಂತ ಹೊರಗಡೆ ನೆಗೆಟಿವ್ ಆಗಿ ತುಂಬಾ ಕಾಣಿಸ್ಕೊಳ್ತಿದ್ಲು ರಕ್ಷಿತಾ ಶೆಟ್ಟಿ. ಒಂದಷ್ಟು ಗುಂಪಿಗೆ ನೆಗೆಟಿವ್ ಆಗಿಯೇ ಕಾಣಿಸ್ಕೊಳ್ತಿದ್ಲು. ಲೈಕ್ ಅವಳು ಮಾಡ್ತಿದ್ದಂತಹ ಡಿಸಿಷನ್ ಸರಿ ಇರಲಿಲ್ಲ, ಮಾಳು ಅವ್ರಿಗೆ ಫೇವರ್ ಆಗೋ ರೀತಿ ಟೀಮ್ ರೆಡಿ ಮಾಡೋದಕ್ಕೆ ಹೇಳಿದ್ಲು, ಕಾವ್ಯ ಅವ್ರಿಗೆ ಅನ್ಫೇವರ್ ಆಗೋ ರೀತಿ ಟೀಮ್ ರೆಡಿ ಮಾಡಬೇಕು ಅಂತ ಹೇಳಿ ಹಠ ಮಾಡಿ ಕೂತ್ಕೊಂಡಿದ್ಲು. ಆ್ಯಂಡ್ ಗಿಲ್ಲಿನ ಗೆಲ್ಸೋದಕ್ಕೆ ಒಂದಷ್ಟು ಸರ್ಕಸ್ಗಳನ್ನ ಮಾಡಿದ್ಲು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಾನೇ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅವಳು ತಗೊಂಡಂತಹ ಡಿಸಿಷನ್ಸ್ ಯಾವುದಕ್ಕೂ ಸಹ ಕಿಚ್ಚ ಸುದೀಪ್ ಅವರು ಅವಳಿಗೆ ಕ್ಲಾಸನ್ನು ತಗೊಂಡಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವಳು ಒಂದು ರೀತಿ ಲೈಕ್ ಅವ್ಳು ಕೊಟ್ಟಂತಹ ಡಿಸಿಷನ್ ಎಲ್ಲದಕ್ಕೂ ಸಹ ಬದ್ಧವಾಗಿದ್ಲು ಅಂತಲೇ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ ಅವ್ರು ಯಾಕೆ ನಮ್ಗೆ ಈ ಟಾಸ್ಕನ್ನು ಕೊಟ್ಟಿದ್ದಾರೆ, ಲೈಕ್ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡುವಂತಹ ಟಾಸ್ಕ್ ನಮ್ಗೆ ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡು ಆಡಿದಂತಹ ಒಬ್ಬೇ ಒಬ್ಬ ವ್ಯಕ್ತಿ ಅಂದರೆ ಅದು ರಕ್ಷಿತಾ ಶೆಟ್ಟಿ ಅವರು ಅಂತ ಹೇಳ್ಬೋದು. ಬಟ್ ಕಿಚ್ಚ ಸುದೀಪ್ ಅವರು ಒಂದು ಕಡೆ ಕ್ಲಾಸ್ ತೊಗೊಂಡ್ರು, ಬಟ್ ಏನಕ್ಕೆ ತೊಗೊಂಡ್ರು ಅನ್ನೋದನ್ನು ಸಹ ಹೇಳ್ಬಿಡ್ತೀನಿ. ರಕ್ಷಿತಾ ಶೆಟ್ಟಿ ಎಲ್ಲೋ ಒಂದು ಕಡೆ ನಾನೇ ಸುಪೀರಿಯರ್ ಅನ್ನುವಂಥ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದಾರೆ ಅಂತ ಅನ್ನಿಸ್ತಿದೆ. ಲೈಕ್ ಅಲ್ಲಿ ಮನೆಯಲ್ಲಿ ಅಷ್ಟು ಜನ ಕಂಟೆಸ್ಟೆಂಟ್ಗಳಿದ್ದಾರಲ್ಲ, ಸೊ ಅವ್ರು ಕೊಡುವಂಥ ಡಿಸಿಷನ್ಸ್ನ ಇವಳು ತಗೋತಿಲ್ಲ. ಲೈಕ್ ಆ ಡಿಸಿಷನ್ಸ್ಗೆ ಇವಳು ಮರ್ಯಾದೆ ಇಲ್ಲ ಅನ್ನೋ ರೀತಿ ರಕ್ಷಿತಾ ಶೆಟ್ಟಿ ಕೆಲವೊಮ್ಮೆ ನಡ್ಕೊಳ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಕಾವ್ಯ ಶಿವ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಕ್ಯಾಪ್ಟನ್ ಆಗಿರೋದು ಯಾವ ಬೇಸಿಸ್ ಮೇಲೆ ಕ್ಯಾಪ್ಟನ್ ಆದರು ಅವರು? ಮನೆಯವರೆಲ್ಲ ಸೆಲೆಕ್ಟ್ ಮಾಡ್ತಾರೆ ಸೂರಜ್ ವರ್ಸಸ್ ಕಾವ್ಯ ಅಂತ ಬಂದಾಗ ನಮ್ಮ ಯಾರಪ್ಪ ರಾಶಿಕಾ ಮತ್ತು ಅಶ್ವಿನಿ ಅವರು ಇಬ್ಬರು ಮಾತ್ರ ಸೂರಜ್ ಅವ್ರನ್ನ ಸೆಲೆಕ್ಟ್ ಮಾಡೋದು. ಬಟ್ ಬೇರೆ ಎಲ್ಲ ಕಂಟೆಸ್ಟೆಂಟ್ಗಳು ಸಹ ಅಲ್ಲಿ ಕಾವ್ಯ ಶೈವ ಅವರು ಕ್ಯಾಪ್ಟನ್ ಆಗಲಿ ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾರೆ. ಸೊ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ರಕ್ಷಿತಾ ಶೆಟ್ಟಿ ಅವ್ರಿಗೆ ಅವರ ಒಂದು ಡಿಸಿಷನ್ಸ್ ಮೇಲೆ, ಅವರ ಒಂದು ಇದು ಕಾವ್ಯ ಅವ್ರನ್ನ ಏನು ಸೆಲೆಕ್ಟ್ ಮಾಡಿದ್ದಾರೆ ಅದ್ರ ಮೇಲೆ ರೆಸ್ಪೆಕ್ಟ್ ಇಲ್ಲ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ಕಾವ್ಯ ಅವರ ಮೇಲೆ ಪರ್ಸ್ನಲ್ ಗ್ರಜಸ್ಸನ್ನು ಸಾಧಿಸೋಕ್ಕೆ ಹೊರಟರು ರಕ್ಷಿತಾ ಶೆಟ್ಟಿ. ಸೊ ಇದು ಹೊರಗಡೆ ತುಂಬಾ ನೆಗೆಟಿವ್ ಆಗಿ ಕಾಣಿಸ್ತಿದೆ. ಸೊ ಅದನ್ನು ಇಂಡೈರೆಕ್ಟಾಗಿ ತಿಳಿಸಿ ಹೇಳುವಂತಹ ಪ್ರಯತ್ನ ಕಿಚ್ಚ ಸುದೀಪ್ ಅವ್ರು ಮಾಡ್ತಿದ್ದಾರೆ. ಅದನ್ನು ರಕ್ಷಿತಾ ಶೆಟ್ಟಿ ಆಟ ಆಡುವಾಗ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಿದ್ದಾರೆ ಅಂದಾಗ ಒಂಚೂರು ಅದನ್ನು ಚೇಂಜ್ ಮಾಡಿಕೊಂಡು ಅವರು ಆಟ ಆಡಿದ್ರೆ ಅವರ ಒಂದು ವ್ಯಕ್ತಿತ್ವಕ್ಕೆ ಇನ್ನೂ ಸಹ ರೆಕ್ಕೆ ಕಟ್ಟಿದಾಗ ಆಗುತ್ತೆ ಅಂತ ಹೇಳ್ಬೋದು. ಇನ್ನೂ ಸ್ವಲ್ಪ ಫ್ಯಾನ್ ಬೇಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ಬೋದು. ಅಲ್ಲಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳು ಕಾವ್ಯ ಶೈವ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತಂದಾಗ ಒಬ್ಬೊಬ್ರಿಗೆ ಒಂದೊಂದು ರೀಸನ್ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆ್ಯಂಡ್ ಎಲ್ಲರೂ ಸಹ ಒಂದೊಂದು ರೀಸನನ್ನು ಹೇಳ್ಕೊಂಡು ಹೋಗ್ತಿದ್ರು. ಆ್ಯಂಡ್ ರಜತ್ ಅವ್ರು ಒಂದು ಮಾತನ್ನು ಕೇಳ್ತಾರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ, ಅಲ್ಲಿ ಮಾಳು ಮತ್ತು ಸೂರಜ್ ಅವ್ರು ಇದ್ದಿದ್ರೆ ನೀನು ಯಾರನ್ನ ಸೆಲೆಕ್ಟ್ ಮಾಡ್ತಿದ್ದೆ ಅಂತ ಕೇಳಿದ್ರು. ರಕ್ಷಿತಾ ಶೆಟ್ಟಿ ಹೇಳ್ತಾಳೆ, ನಾನು ಮಾಳುನ ಸೆಲೆಕ್ಟ್ ಮಾಡ್ತಿದ್ದೆ ಅಂತ. ಬಟ್ ಮಾಳುನ ಸೆಲೆಕ್ಟ್ ಮಾಡ್ತಿದ್ದೆ ಅಂತ ಹೇಳಿ ಅವಳು ಡೈರೆಕ್ಟಾಗಿ ಹೇಳಬಾರ್ದಾಗಿತ್ತು ನನ್ನ ಪ್ರಕಾರ. ಯಾಕೆ ಅಂತಂದರೆ ಇಲ್ಲಿ ಸೀಕ್ರೆಟ್ ರೂಮಲ್ಲಿ ಧ್ರುವಂತ್ ಅವ್ರು ಕೇಳ್ತಾರೆ, ಲೈಕ್ ಆಟ ಶುರು ಆಗೋದಕ್ಕೂ ಮುಂಚೆ ನಿಂಗೆ ಅಲ್ಲಿರೋರಲ್ಲಿ ಯಾರು ಬೆಸ್ಟ್ ಅಂತ ಅನ್ನಿಸ್ತಿದ್ರು ಅಂತ ಕೇಳಿದಾಗ ಅವಳು ಏನು ಆನ್ಸರ್ ಕೊಡ್ತಾಳೆ, ಲೈಕ್ ಆಟನೇ ಶುರು ಆಗಿಲ್ಲ ಇನ್ನು ನಾನು ಹೇಗೆ ಬೆಸ್ಟ್ ಅಂತ ಹೇಳಲಿ ಅಂತ ಹೇಳಿ ಅವಳು ಒಂದು ರೀಸನನ್ನು ಕೊಟ್ಟಿರ್ತಾಳೆ. ಲೈಕ್ ನಂಗೆ ಹೇಳಲಿಕ್ಕೆ ಆಗೋದಿಲ್ಲ, ಆಟ ಶುರುವಾದ್ರೇ ನನಗೆ ಬೆಸ್ಟ್ ಅಂತ ಹೇಳೋದಕ್ಕೆ ಆಗೋದು ಅಂತ ರಕ್ಷಿತಾ ಶೆಟ್ಟಿ ಮುಖ ಕೊಡ್ದಂಗೆ ಹೇಳಿದ್ಲು. ಸೊ ಅದೇ ರೀತಿ ರಜತ್ ಅವ್ರು ಕೇಳಿದಾಗಲೂ ಕೂಡ ಅದೇ ರೀತಿ ಆನ್ಸರ್ ಮಾಡಬೇಕಾಗಿತ್ತು. ನಿಮಗೆ ಮಾಳು ವರ್ಸಸ್ ಸೂರಜ್ ಅಂತ ಬಂದಾಗ ನೀನು ಯಾರನ್ನ ಸೆಲೆಕ್ಟ್ ಮಾಡ್ತಿದ್ದೆ ಅಂತ ಕೇಳಿದಾಗ ನಾನು ಅವರಿಬ್ಬರ ಆಟ ನೋಡ್ಬಿಟ್ಟು ನಾನು ಅದನ್ನು ಸೆಲೆಕ್ಟ್ ಮಾಡ್ತಿದ್ದೆ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಹೇಳಬೇಕಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಮಾಳು ಅವ್ರ ಕಂಡ್ರೆ ತುಂಬಾ ಇಷ್ಟ ಇರೋದ್ರಿಂದ, ತುಂಬಾ ಜೆನ್ಯೂನ್ ಫ್ರೆಂಡ್ಶಿಪ್ ಅವರಿಬ್ಬರ ಮಧ್ಯೆ ಇರೋದ್ರಿಂದ ಲೈಕ್ ಏನು ಥಿಂಕ್ ಮಾಡ್ದೇನೆ ಅವಳು ಮಾಳುನ ನಾನು ಸೆಲೆಕ್ಟ್ ಮಾಡ್ತಿದ್ದೆ ಅಂತ ಹೇಳಿಬಿಟ್ಲು. ಬಟ್ ಯಾವ ಬೇಸಿಸ್ ಮೇಲೆ ಸೆಲೆಕ್ಟ್ ಮಾಡ್ತಿದ್ದೆ ಅಂತ ಅವಳು ಹೇಳಿಲ್ಲ. ಬಟ್ ರಜತ್ ಅವ್ರು ಅದೇ ಪಾಯಿಂಟನ್ನು ಇಟ್ಕೊಂಡ್ರು ಇಟ್ಕೊಂಡು ನಾವು ಅದೇ ಅದೇ ರೀತಿ ಕಾವ್ಯ ಶೈವ ಅವ್ರನ್ನ ಸೆಲೆಕ್ಟ್ ಮಾಡಿದ್ರಿ ಅಂತ ಹೇಳಿದ್ರು. ಬಟ್ ಇನ್ನೊಂದು ಪಾಯಿಂಟ್ ರೀತಿ ಕೇಳೋದಾಗಿದ್ದಿದ್ರೆ ಲೈಕ್ ಇನ್ನೊಂದು ಥರನೇ ತೋರಿಸಿರೋ. ನಾನು ಹೇಳಿದ್ನಲ್ವಾ, ಲೈಕ್ ರಜತ್ ಅವರು ಇನ್ನೊಂದು ಪಾಯಿಂಟನ್ನು ಇಟ್ಕೊಂಡು ರಕ್ಷಿತಾ ಅವ್ರನ್ನ ಕೇಳ್ಬೋದಾಗಿತ್ತು. ಮಾಳು ಆಟನೇ ನೋಡ್ದಿರಾ ನೀನು ಡೈರೆಕ್ಟಾಗಿ ಮಾಳುನೇ ಸೆಲೆಕ್ಟ್ ಮಾಡ್ತೀನಿ ಅಂತ ಫಿಕ್ಸ್ ಆಗಿದ್ದೆ. ಬಟ್ ನಾವು ಆಟ ನೋಡಿದ್ದೀವಿ, ಕಾವ್ಯ ಅವ್ರು ಈ ವಾರ ಆಡಿದಂತಹ ಆಟಗಳನ್ನ ನಾವು ನೋಡಿದ್ದೀವಿ. ಸೊ ಆ ಒಂದು ಬೇಸಿಸ್ ಮೇಲೆ ನಾವು ಕಾವ್ಯ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿ ರಜತ್ ಅವರು ಟಾಂಗ್ ಕೊಟ್ಟರು. ಬಟ್ ಅದನ್ನು ರಕ್ಷಿತಾ ಶೆಟ್ಟಿ ಅಕ್ಸೆಪ್ಟ್ ಮಾಡ್ಕೋಬೇಕಾಗಿತ್ತು. ಅವಾಗಲೂ ಕೂಡ ಅವಳು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಅಕ್ಸೆಪ್ಟ್ ಮಾಡ್ಕೊಂಡಿರೋ ಯಾವ ರೀತಿ ಹೇಳಿದ್ಲು ಅಂತಂದರೆ, ಆ್ಯಂಡ್ ಉತ್ತಮ ಕೊಟ್ಟಿದ್ದಾರಲ್ಲ, ಆ ಪದಕ ಕೊಟ್ಟಿದ್ದಾರಲ್ಲ, ಅದು ಕೂಡ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅದು ಕೂಡ ನೀವು ಬಯಸ್ಟಾಗಿ ಕೊಟ್ಟಿದ್ದೀರಾ ಅಂತಲೇ ಹೇಳಿದ್ಲು. ಬಟ್ ನಮ್ಮ ಕೈಯಲ್ಲಿರುವಂತಹ ಬೆಳ್ಳಗಳೇ ಲೈಕ್ ಸಮ ಇರೋದಿಲ್ಲ. ನಾವು ನೋಡಿಕೊಂಡಾಗ ನಮ್ಮ ಕೈಯಲ್ಲಿರುವಂತಹ ಬೆಳ್ಳಗಳೇ ಸಮ ಇರೋದಿಲ್ಲ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳ ಒಪಿನಿಯನ್ ಒಂದೇ ರೀತಿ ಇರಬೇಕು ಅಂದರೆ ಹೇಗೆ ಸಾಧ್ಯ? ಒಬ್ಬೊಬ್ರಿಗೆ ಒಂದೊಂದು ರೀತಿ ಒಪಿನಿಯನ್ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು, ಒಬ್ಬೊಬ್ರನ್ನ ಕಂಡಾಗ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಒಬ್ರನ್ನ ಕಂಡಾಗ ಇಷ್ಟ ಇರೋದಿಲ್ಲ. ಸೊ ರಕ್ಷಿತಾ ಶೆಟ್ಟಿಗೆ ಕಾವ್ಯನ ಕಂಡ್ರೆ ಆಗೋದಿಲ್ಲ, ಆ್ಯಂಡ್ ಕಾವ್ಯಗೆ ರಕ್ಷಿತಾ ಶೆಟ್ಟಿ ಕಂಡ್ರೆ ಆಗೋದಿಲ್ಲ ಅನ್ನೋದು ನಮ್ಮೆಲ್ರಿಗೂ ಸಹ ಗೊತ್ತಿರುವಂತಹ ವಿಚಾರನೇ. ಸೊ ಎಲ್ಲರೂ ಕೂಡ ನನಗೆ ಕಾವ್ಯ ಇಷ್ಟ ಇಲ್ಲ ಅಂದಿದ ತಕ್ಷಣ ಬೇರೆಯವ್ರು ಯಾರೂ ಕಾವ್ಯನ ಸೆಲೆಕ್ಟ್ ಮಾಡಬಾರ್ದು ಅಂತ ಹೇಳೋದಿದೆಯಲ್ಲ, ಆ ಒಂದು ಬಿಹೇವಿಯರ್ನ ರಕ್ಷಿತಾ ಶೆಟ್ಟಿ ಒಂಚೂರು ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿನೇ ಸುದೀಪ್ ಅವ್ರು ಇಂಡೈರೆಕ್ಟಾಗಿ ಹಿಂಟನ್ನು ಕೊಟ್ಟಿರೋದು ಅಷ್ಟೇ. ಅದನ್ನು ಬಿಟ್ಟರೆ ಕ್ಲಾಸ್ ತೊಗೊಂಡ್ರು, ಕ್ಲಾಸ್ ಅವಳು ಆಡಿದಂತಹ ರೀತಿಗೆ ಅವಳು ಲೈಕ್ ಸೀಕ್ರೆಟ್ ರೂಮಲ್ಲಿ ಒಂದಷ್ಟು ಮೂಸ್ಗಳನ್ನೆಲ್ಲ ಮಾಡ್ತಿರ್ತಾಳೆ. ಬೆಡ್ಶೀಟ್ಗಳನ್ನ ಇಳ್ದಾಕೋದಾಗಿರ್ಬೋದು ಆ್ಯಂಡ್ ಧ್ರುವಂತ್ ಅವ್ರ ಹತ್ರ ಆ್ಯಕ್ಷನ್ಸ್ ಮಾಡ್ಕೊಂಡು ಮಾತಾಡೋದಾಗಿರ್ಬೋದು, ಇದೆಲ್ಲ ಇರಿಟೇಟ್ ಆಗ್ತಿದೆ, ಇದೆಲ್ಲ ಮಾಡಬಾರ್ದು ಅಂತ ಹೇಳಿ ಏನು ಕ್ಲಾಸನ್ನು ತಗೊಂಡಿಲ್ಲ. ಆ್ಯಕ್ಚುಲಿ ಸೀಕ್ರೆಟ್ ರೂಮಲ್ಲಿ ನಡ್ಕೊಂಡಂತಹ ರೀತಿಗೆ ಅವ್ರು ತುಂಬಾ ಖುಷಿಯಾಗಿದ್ದರು ಆ್ಯಂಡ್ ತುಂಬ ಎಂಟರ್ಟೈನಿಂಗ್ ಆಗಿತ್ತು ಅಂತಲೇ ಹೇಳಿದ್ರು ಸುದೀಪ್ ಅವ್ರು. ಎರಡು ಮೂರು ಸತಿ ಹೇಳಿದ್ರು, ಸೀಕ್ರೆಟ್ ರೂಮಲ್ಲಿ ನೀವಿಬ್ಬರು ನಡ್ಕೊಳ್ತಿದ್ದಂತಹ ರೀತಿ ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಆ್ಯಂಡ್ ಮನೆ ಎಪಿಸೋಡ್ ಹಾಕಿದ್ರು ಅಂದರೆ ಸುಮ್ಮನೆ ಕಯ ಪಯ ಕಯ ಪಯ ಅಂತ ಇದ್ದಾರೆ ಟಾಸ್ಕಲ್ಲಿ, ಟಾಸ್ಕ್ನೂ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಟಾಸ್ಕ್ನೂ ನೆಟ್ಟಾಗಿ ಆಡ್ತಿಲ್ಲ. ಸೊ ಈ ಎಪಿಸೋಡ್ಗಳನ್ನ ಬಿಟ್ಟು ಅವರು ತೋರಿಸ್ರಪ್ಪ ಅಂತ ಹೇಳಿ ನನಗೆ ಅನಿಸ್ತಿತ್ತು ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟು ಎಂಟರ್ಟೈನಿಂಗ್ ಆಗಿತ್ತು ಅಂತ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ ನೀವು ಬೇರೆಯವರ ಒಂದು ಒಪಿನಿಯನ್ಸ್ಗೂ ಕೂಡ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಅಷ್ಟೇ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕಿಚ್ಚ ಸುದೀಪ್ ಅವ್ರು ಹೇಳಿರೋದು. ಇವ್ರಿಗೆ ಅಂತ ಬಂದಾಗ ಇವ್ರದ್ದು ಅಂತ ಒಂದು ಒಪಿನಿಯನ್ ಇರುತ್ತೆ, ಬೇರೆಯವರು ಅಂತ ಬಂದಾಗ ಬೇರೆಯವ್ರದ್ದು ಅಂತ ಒಂದು ಒಪಿನಿಯನ್ ಇರುತ್ತೆ. ಇವ್ರ ಒಪಿನಿಯನ್ನ ಅವರೆಲ್ಲ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ ಅಂತ ಹೇಳ್ತಿಲ್ಲ, ಬಟ್ ಕೇಳಿಸ್ಕೋತಿದ್ದಾರೆ. ಕೇಳಿಸ್ಕೊಂಡು ಅವ್ರ ಒಪಿನಿಯನ್ ಏನಿದೆಯೋ ಅದನ್ನೇ ಸಹ ಹೇಳ್ತಿದ್ದಾರೆ. ಬಟ್ ರಕ್ಷಿತಾ ಶೆಟ್ಟಿ ಏನು ಮಾಡ್ತಾರೆ, ನಿನ್ನ ಒಪಿನಿಯನ್ ಕರೆಕ್ಟ್ ಇಲ್ಲ ಅಂತ ಹೇಳಿ ಲೈಕ್ ಕೇಳಿಸ್ಕೊ ಕೇಳಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಫಸ್ಟ್ ಆಫ್ ಆಲ್ ರಕ್ಷಿತಾ ಶೆಟ್ಟಿ ಬೇರೆಯವ್ರ ಒಪಿನಿಯನ್ನ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ನಂದೇ ಕರೆಕ್ಟು, ನಾನೇ ಸುಪೀರಿಯರ್ ಅನ್ನೋ ಅನ್ನೋ ಥರ ಒಂದೊಂದು ವಿಚಾರದಲ್ಲಿ ನಡ್ಕೊಂಬಿಡ್ತಾರೆ. ಎಕ್ಸ್ಪೆಷಲಿ ಕಾವ್ಯ ಅವ್ರ ವಿಚ ವಿಚಾರದಲ್ಲಿ ಅಂತ ಹೇಳ್ಬೋದು, ಸ್ಪಂದನ ಅವ್ರ ವಿಚಾರದಲ್ಲಿ ಅಂತ ಹೇಳ್ಬೋದು. ಸೊ ಅದನ್ನು ಒಂಚೂರು ಚೇಂಜ್ ಮಾಡ್ಕೋಬೇಕು. ಬೇರೆಯವರ ಒಪಿನಿಯನ್ನು ಸಹ ನೀನು ಕೇಳಿಸ್ಕೋಬೇಕು. ಕೇಳಿಸ್ಕೊಂಡು ನಿನ್ನ ಒಪಿನಿಯನ್ನು ನೀನು ಕೊಡು, ನೀನು ಚೇಂಜ್ ಮಾಡ್ಕೋಬೇಡ. ಬಟ್ ಅವ್ರದ್ದು ಕಂಪ್ಲೀಟಾಗಿ ತಪ್ಪಿದೆ ಅಂತಲೂ ಹೇಳೋದಕ್ಕೆ ಹೋಗಬೇಡ. ಅವ್ರ ಸೈಡಲ್ಲಿ ಅವ್ರಿಗೆ ಅವ್ರು ಕರೆಕ್ಟ್ ಇದ್ದಾರೆ ಅಂತ ಅನಿಸ್ಬೋದು, ನಿನ್ನ ಸೈಡಲ್ಲಿ ನಿನಗೆ ನೀನು ಕರೆಕ್ಟ್ ಇದೆಯಾ ಅಂತ ಅನಿಸ್ಬೋದು. ಸೊ ಅದನ್ನು ಒಂದನ್ನು ಚೇಂಜ್ ಮಾಡ್ಕೋ ಅನ್ನೋ ರೀತಿ ಇಂಡೈರೆಕ್ಟಾಗಿ ಸುದೀಪ್ ಅವ್ರು ಹಿಂಟನ್ನು ಕೊಟ್ಟರು ಅಷ್ಟೇ. ಇದನ್ನು ಚೇಂಜ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ರಕ್ಷಿತಾ ಶೆಟ್ಟಿನ ಹೇಟ್ ಮಾಡುವಂತಹ ಒಂದಷ್ಟು ಜನಗಳಿರ್ತಾರಲ್ಲ, ಸೊ ಅವ್ರಿಗೆಲ್ಲ ಒಂದು ರೀತಿ ಬಿರಿಯಾನಿ ಕೊಟ್ಟಂಗೆ ಆಗ್ಬಿಡುತ್ತೆ. ಬಾಯಿಗೆ ಆಡ್ಕೊಳ್ಳೋದಕ್ಕೆ ಬಿರಿಯಾನಿ ಕೊಟ್ಟಂಗೆ, ತಿನ್ನೋದಕ್ಕೆ ಬಿರಿಯಾನಿ ಕೊಟ್ಟಂಗೆ ಆಗುತ್ತೆ, ಆಡ್ಕೊಳ್ಳೋದಕ್ಕೆ ರಕ್ಷಿತಾನೇ ಏನೋ ಒಂದು ಟಾಪಿಕ್ ಕೊಟ್ಟಂಗೆ ಆಗುತ್ತೆ. ಸೊ ಆ ಟಾಪಿಕನ್ನು ಕೊಡೋದು ಬೇಡ. ಸೊ ಅಂಥವ್ರಿಗೂ ಕೂಡ ಲೈಕ್ ರಕ್ಷಿತಾ ಶೆಟ್ಟಿಗೆ ಇವಾಗ ನೆಗೆಟಿವ್ ಆಗಿ ಬರ್ತಿರುವಂತಹ ಕಮೆಂಟ್ಸ್ಗಳೇನು ಅಂತಂದರೆ, ಅವಳು ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ, ಯಾರ ಒಪಿನಿಯನ್ನು ಸಹ ಕೇಳಿಸ್ಕೊಳ್ಳೋದಿಲ್ಲ, ಹಾಂ ಹಾಂ ಅನ್ಕೊಂಡು ಓಡಾಡ್ತಾಳೆ. ಲೈಕ್ ಧ್ರುವಂತವ್ರು ತೋರಿಸಿದ್ರಲ್ಲ, ಸೊ ಆ ರೀತಿ ಓಡಾಡ್ಕೊಂಡಿರ್ತಾಳೆ ಅನ್ನೋದು ಒಂದೇ ಅವಳದು ಅವಳ ಮೇಲಿರುವಂತಹ ಕಂಪ್ಲೇಂಟು ಆ್ಯಂಡ್ ಹೊರಗಡೆ ಓಡ್ತಿರುವಂಥ ನೆಗೆಟಿವ್. ಸೊ ಅದನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿ ಬುದ್ಧಿವಾದ ಹೇಳಿದ್ರು ಸುದೀಪ್ ಅವರು. ಆ್ಯಂಡ್ ಅದನ್ನು ಎಲ್ಲರೂ ಸಹ ಯಾವ ರೀತಿ ಕನ್ವರ್ಟ್ ಮಾಡ್ತಿದ್ದಾರೆ ಅಂದರೆ, ರಕ್ಷಿತಾ ಶೆಟ್ಟಿಗೆ ಕ್ಲಾಸ್ ತೊಗೊಂಡ್ರು, ರಕ್ಷಿತಾ ಶೆಟ್ಟಿಗೆ ಕ್ಲಾಸ್ ತೊಗೊಂಡ್ರು ಅಂತ ಹೇಳಿ ಕನ್ವರ್ಟ್ ಮಾಡ್ತಿದ್ದಾರೆ. ನಾನು ಎಪಿಸೋಡ್ ನೋಡಿದಾಗ ಖಂಡಿತವಾಗ್ಲೂ ನಂಗದು ಕ್ಲಾಸ್ ತೊಗೊಂಡಿರೋ ರೀತಿ ಖಂಡಿತವಾಗ್ಲೂ ಕಾಣಿಸಿಲ್ಲ. ಬದಲಾಗಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಎಲ್ಲೋ ಒಂದು ಕಡೆ ಹಿಂಟ್ ಕೊಡ್ತಿದ್ದಾರೆ, ನೀನು ಮಾಡ್ತಿರುವಂತಹ ಮಿಸ್ಟೇಕ್ಸ್ಗಳನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡು ಹೋಗು, ಲೈಕ್ ಚೆನ್ನಾಗಿ ಆಡ್ತಿದ್ಯಾ, ಟಾಪ್ ಫೈಯಲ್ಲಿ ಬರುವಂತಹ ಕಂಟೆಸ್ಟೆಂಟು ಅನ್ನೋ ರೀತಿ ಹಿಂಟ್ ಕೊಟ್ಟಿದ್ದಾರೆ. ಟಾಪ್ ಫೈಯಲ್ಲಿ ಬರುವಂತಹ ಕಂಟೆಸ್ಟೆಂಟ್ ನೀನು, ಬಟ್ ಎಲ್ಲೋ ಒಂದು ಕಡೆ ಈ ರೀತಿ ಸಿಲ್ಲಿ ಮಿಸ್ಟೇಕ್ಸ್ಗಳನ್ನು ಮಾಡಿಬಿಟ್ಟು ನೀನು ಎಡವಟ್ಟು ಮಾಡ್ಕೋಬೇಡ ಅನ್ನೋ ರೀತಿ ಒಂದು ಹಿಂಟ್ ಕೊಟ್ಟಿದ್ದಾರೆ ಅಂತಲೇ ನನಗನ್ಸಿದ್ದು. ಆ್ಯಂಡ್ if in case ಅದೆಲ್ಲ ಕ್ಲಾಸ್ ತಗೊಂಡೇ ಹೇಳಿದ್ರು, ಕೋಪ ಮಾಡ್ಕೊಂಡೇ ಹೇಳಿದ್ರು, ಬೈದ್ಬಿಟ್ಟೇ ಹೇಳಿದ್ರು ಅಂತಂದ್ರೂ ಕೂಡ ತಪ್ಪೇನಿಲ್ಲ. ಯಾರೋ ಒಬ್ರು ಏನೋ ಒಂದು ಮಿಸ್ಟೇಕ್ ಮಾಡ್ತಿದ್ದಾರೆ ಅಂತಂದಾಗ ಅವರನ್ನು ಕರೆಕ್ಟ್ ರೂಟ್ಗೆ ತರೋಕ್ಕೆ ಒಂದು ಸ್ವಲ್ಪ ಬೈದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಬೈಸ್ಕೊಂಡ್ರೂ ಪರವಾಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ರಕ್ಷಿತಾ ಶೆಟ್ಟಿ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಖಂಡಿತವಾಗ್ಲೂ ಟಾಪ್ ಫೈವ್ ಅಲ್ಲ, ಟಾಪ್ ಟೂನಲ್ಲಿರುವಂಥ ಕಂಟೆಸ್ಟೆಂಟೆ. ಒಂದು ಕಡೆ ಗಿಲ್ಲಿ ಇದ್ದರೆ ಇನ್ನೊಂದು ಕಡೆ ರಕ್ಷಿತಾ ಶೆಟ್ಟಿ ಇರ್ತಾಳೆ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಆಟ ಆಡ್ತಿದ್ದಾರೆ ಇಬ್ಬರು. ಬಟ್ ಎಲ್ಲೋ ಮಾಡ್ಕೊಳ್ಳುವಂಥ ಒಂದಷ್ಟು ಸಿಲ್ಲಿ ಮಿಸ್ಟೇಕ್ಸ್ಗಳಿಂದ ಅವರು ಆ ಸ್ಥಾನನ ಕಳ್ಕೊಳೋದು ಬೇಡ ಅಂತ ಹೇಳಿ ಸುದೀಪ್ ಅವ್ರು ಆ ರೀತಿ ಮಾತಾಡ್ತಾರೆ. ಆ್ಯಂಡ್ ಸುದೀಪ್ ಅವ್ರು ಏನು ಪರ್ಸ್ನಲ್ ಗ್ರಜ್ಜಸನ್ನು ಇಟ್ಕೊಂಡು ಏನು ಈ ಹುಡುಗಿ ಹಿಂಗಾಡ್ತಾಳೆ ಅಂತೆಲ್ಲ ಹೇಳಿ ಮಾತಾಡೋವಂಥವ್ರಲ್ಲ. ಹೊರಗಡೆ ರಕ್ಷಿತಾ ಶೆಟ್ಟಿ ಬಗ್ಗೆ ಏನು ಒಪಿನಿಯನ್ಸ್ ಓಡ್ತಿರುತ್ತೋ ಅದನ್ನು ತೊಗೊಂಡೋಗಿ ಅವ್ರ ಮುಂದೆ ಇಡ್ತಾರೆ ಅಷ್ಟೇ. ಒಳ್ಳೆ ಒಪಿನಿಯನ್ಸ್ ಬರ್ತಿದ್ರೆ ಒಳ್ಳೆ ಒಪಿನಿಯನ್ಸ್ನ ರಕ್ಷಿತಾ ಶೆಟ್ಟಿ ಮುಂದೆ ಇಟ್ಟಿರ್ತಾರೆ. ಆ್ಯಂಡ್ ಹೊರಗಡೆ ನೆಗೆಟಿವ್ ಆಗ್ತಿದ್ದಾರೆ ಅಂತಂದಾಗ ಅವರನ್ನು ಕರೆಕ್ಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಆ ರೀತಿ ಮಾತಾಡ್ತಾರೆ ಹೊರತು ಪರ್ಸ್ನಲ್ ಗ್ರಜ್ಜಸನ್ನು ಇಟ್ಕೊಂಡು ನೀವು ಹಂಗೆ ಆಡಿದ್ರಿ ಹಿಂಗೆ ಆಡಿದ್ರಿ ಅಂತ ಹೇಳಿ ಪರ್ಸ್ನಲ್ ಗ್ರಜ್ಜಸನ್ನು ಸಾಧಿಸೋಕೆ ಹೋಗಿ ಕ್ಲಾಸ್ ತೊಗೊಳ್ಳೋದಿಲ್ಲ ಅವರು. ಹೊರಗಡೆ ಏನು ಕ್ವಶನ್ಸ್ ರೈಸ್ ಆಗಿರುತ್ತೆ, ಹೊರಗಡೆ ಅವ್ರ ಬಗ್ಗೆ ಏನು ನೆಗೆಟಿವ್ ಓಡ್ತಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿನೇ ಸುದೀಪ್ ಅವ್ರು ಮಾತಾಡ್ತಾರೆ. ಆ್ಯಂಡ್ ನನ್ನ ಪ್ರಕಾರ ನಿನ್ನೆ ಸುದೀಪ್ ಅವ್ರು ಆ್ಯಕ್ಚುಲಿ ಕ್ಲಾಸ್ ತೊಗೊಂಡಿದ್ರು ಅಂತ ಅಂದ್ಕೊಂಡ್ರು ಸಹ ಕ್ಲಾಸ್ ತೊಗೊಂಡಿದ್ದು ನನ್ನ ಪ್ರಕಾರ ನಿಜವಾಗ್ಲೂ ತಪ್ಪಿಲ್ಲ. ಅವಳೆಲ್ಲ ಒಂದು ಕಡೆ ಅವಳ ರೂಟನ್ನು ಚೇಂಜ್ ಮಾಡ್ಕೊಂಡು ಹೋಗಲಿ, ಲೈಕ್ ಮಾಡ್ತಿರುವಂತಹ ಮಿಸ್ಟೇಕ್ಸನ್ನು ಕರೆಕ್ಟ್ ಮಾಡ್ಕೊಂಡು ಹೋಗಲಿ. ಇವಾಗ ಸುದೀಪ್ ಅವ್ರು ಏನಾದರೂ ಒಂದು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು ಅಂದರೆ ಹೌದು ಕರೆಕ್ಟು ಹೌದು ಅಂತ ಹೇಳಿ ಹೆಂಗೆ ಕೇಳಿಸ್ಕೊತಾಳೋ ಅದೇ ರೀತಿ ಬೇರೆ ಕಂಟೆಸ್ಟೆಂಟ್ಗಳು ಕೊಡುವಂತಹ ಒಪಿನಿಯನ್ನು ಸಹ ಕೇಳಿಸ್ಕೊಂಡ್ಲಿ. ಕೇಳಿಸ್ಕೊಂಡು ಇವಳ ಒಪಿನಿಯನ್ನು ಬೇರೆಯವ್ರ ಒಪಿನಿಯನ್ ಎರಡನ್ನೂ ಸಹ ಟ್ಯಾಲಿ ಮಾಡಲಿ. ಎರಡನ್ನೂ ಟ್ಯಾಲಿ ಮಾಡಿದ್ಮೇಲೆ ಲೈಕ್ ಯಾವತ್ತು ಸರಿ ಅನಿಸುತ್ತೋ ಅವಳು ಅವಳ ಪ್ರಕಾರನೇ ಹೋಗಲಿ. ಬಟ್ ಆ ಒಂದು ಡಿಸಿಷನ್ಗೆ ಅವಳು ಬದ್ಧವಾಗಿರ್ಬೇಕಷ್ಟೆ. ನೆನ್ನೆ ಹಂಗೆ ಅನಿಸ್ತು, ಇವ್ರು ಬಂದಾಗ ಹಿಂಗೆ ಅನಿಸ್ತು ಅಂತ ಹೇಳಿದ್ರು ಕೂಡ ಅದೊಂಥರ ಸ್ಪ್ಲಿಟ್ ಪರ್ಸ್ನಾಲಿಟಿ ಆಗಿಬಿಡುತ್ತೆ. ಸೊ ಅದನ್ನು ಬಿಟ್ಟು ರಕ್ಷಿತಾ ಶೆಟ್ಟಿ ಇವಾಗ ಏನು ಆಟ ಆಡ್ತಿದ್ದಾಳೆ ಅದೇ ಆಟನ ಆಡ್ಕೊಂಡು ಹೋಗಲಿ. ಬಟ್ ಬೇರೆ ಕಂಟೆಸ್ಟೆಂಟ್ಗಳ ಒಂದು ಡಿಸಿಷನ್ಸ್ಗೂ ಸಹ ಅವರ ಒಂದು ಒಪಿನಿಯನ್ಗೂ ಸಹ ರೆಸ್ಪೆಕ್ಟ್ ಕೊಡಲಿ ಅನ್ನೋದು ಅಷ್ಟೇ ಸುದೀಪ್ ಅವರು ಹೇಳಿರೋದು. ಆ್ಯಂಡ್ ನನ್ನ ಅಭಿಪ್ರಾಯ ಕೂಡ ಅದೇ ಆಗಿತ್ತು. ಸೊ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ನಡೆದಂತಹ ನಿನ್ನೆಯ ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂದರೆ ಆಲ್ಮೋಸ್ಟ್ ಒಂದು ಅರ್ಧದಿಂದ ಮುಕ್ಕಾಲು ಎಪಿಸೋಡ್ ನೆನ್ನೆ ರಕ್ಷಿತಾ ಶೆಟ್ಟಿಯವ್ರ ಬಗ್ಗೆನೇ ಇತ್ತು ಅಂತ ಹೇಳ್ಬೋದು. ಸೊ ಈ ಒಂದು ಎಪಿಸೋಡ್ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.